Welcome back to JAKAR ACADEMY. So ಇವತ್ತಿನ ವಿಡಿಯೋದಲ್ಲಿ ನಾವು 8ನೇ ತರಗತಿಗೆ ಸಂಬಂಧಿಸಿದಂತೆ ತೃತೀಯ ಭಾಷೆ ಹಿಂದಿ ವಿಷಯದಲ್ಲಿ ಬರುವಂತಹ ಪದ್ಯಪಾಠ 4 ಶಿಕ್ಷಾದ ಬಗ್ಗೆ ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಸೊ is Kavita K ಕವಿ ಹೇ ಠಾಕೂರ್ ಗೋಪಾಲ್ ಶರಣ್ ಸಿಂಗ್ ಅವರು ಈ ಒಂದು ಕವಿತೆಯ ಕವಿಯಾಗಿದ್ದಾರೆ. ಇಲ್ಲೇ ಅವರ ಚಿತ್ರವನ್ನು ತಾವುಗಳು ಕಾಣಬಹುದು. ಹಾಗೂ ಯಾವ ಥರ ಒಂದು ಮಗು ತನ್ನ ಕಲಿಕೆಯನ್ನು ಮುಂದುವರಿಸತ್ತೆ, ಒಂದು ಮಗುವಿನ ಚಿತ್ರವನ್ನು ಕೂಡ ತಾವುಗಳು ಇಲ್ಲಿ ಒಂದು ಮಗುವಿನ ಚಿತ್ರವನ್ನು ಕೂಡ ತಾವುಗಳು ಇಲ್ಲಿ ಕಾಣಬಹುದು. ಸೊ ಬನ್ನಿ, ತಡ ಮಾಡದೆ ಪ್ರಶ್ನೆ ಉತ್ತರಗಳನ್ನು ಪ್ರಾರಂಭ ಮಾಡೋಣ. ಮುಖ್ಯ ಪ್ರಶ್ನೆ ಏಕ್ ಹೈ, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪಹಲಾ ಪ್ರಶ್ನೆ ಹೈ, ಶಿಶು ನೆ ರೋ ರೋ ಕರ್ ಕ್ಯಾ ಸೀಖಾ ಹೈ? जिसका सही उत्तर होगा शिशु ने रो रो कर हंसना सीखा है. ಮಗುವು ಅಳ್ತಾ ಅಳ್ತಾ ನಗೋದನ್ನ ಕಲ್ತಿದೆ. ಪ್ರಶ್ನೆ 2 है, शिशु ने लघु होकर क्या सीखा है? जिसका सही उत्तर है शिशु ने लघु होकर बढ़ना सीखा है. बढ़ना ಅಂದ್ರೆ ಬೆಳೆಯೋದನ್ನ ಕಲಿತುಕೊಂಡಿದೆ. 3 देखेंगे, ಶಿಶು ನೆ ಚಲ್ನಾ ಕೈಸೆ ಸೀಖಾ ಹೈ? ಮಗುವು ಹೇಗೆ ನಡೆಯೋದನ್ನ ಕಲಿತಿದೆ. जिसका सही उत्तर है ಶಿಶು ನೆ ಗಿರ್ ಗಿರ್ ಕರ್ ಚಲ್ನಾ ಸೀಖಾ ಹೈ. ಮಗುವು ಬಿದ್ದು ಬಿದ್ದು ನಡೆಯೋದನ್ನ ಕಲಿತುಕೊಂಡಿದೆ. ಪ್ರಶ್ನೆ 4 है, ಶಿಶು ನೆ ಸಬ್ ಕುಚ್ ಕಹಾ ಆಕರ್ ಸೀಖಾ ಹೈ? ಎಲ್ಲಿ ಬಂದು ಕಲಿತುಕೊಂಡಿದೆ? ಕಹಾ ಅಂದ್ರೆ ಎಲ್ಲಿ. जिसका सही उत्तर है ಶಿಶು ನೆ ಸಬ್ ಕುಚ್ ದುನಿಯಾ ಮೇ ಆಕರ್ ಸೀಖಾ ಹೈ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 5 ದೇಖೆಂಗೆ, ಚಂಗೋ ನೆ ಕ್ಯಾ ಸೀಖಾ ಹೈ ಎನ್ನುವಂಥ ಪ್ರಶ್ನೆ. ಉತ್ತರ ಚಂಗೋ ನೆ ಚಡನಾ ಸೀಖಾ ಹೈ. ಸೊ ಇಲ್ಲಿ ನೇ ಮಿಸ್ ಆಗಿದೆ, ಇಲ್ಲಿ ಒಂದು ನೇ ಬರ್ಕೊಳ್ಳಿ. ಚಂಗೋ ನೆ ಚಡನಾ ಸೀಖಾ ಹೈ. ಆರನ್ನ ನೋಡುವುದಾದರೆ ಮುರಳಿ ನೆ ಗಾನಾ ಕೈಸೆ ಸೀಖಾ ಹೈ ಎನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿದೆ. जिसका सही उत्तर होगा ಮುರಳಿ ನೆ ಅಪ್ನಾ ಉರ್ ಛೇದ್ ಕರ್ ಗಾನಾ ಸೀಖಾ ಹೈ. ಇಲ್ಲಿ ಉರ್ ಅಂದ್ರೆ ಎದೆ. ಪ್ರಶ್ನೆ 7 है, ವಾರಿಧರೋं ने ಪಾನಿ ಬರ್ಸಾನಾ ಕೈಸೆ ಸೀಖಾ ಹೈ? ಇಲ್ಲಿ ಕೈಸೆ ಅಂದ್ರೆ ಹೇಗೆ, ಕೈಸೆ ಅಂದ್ರೆ ಮಕ್ಕಳೇ ಹೇಗೆ, ವಾರಿಧರ್ ಅಂದ್ರೆ ಮೋಡ, ಮೋಡಗಳು ಹೇಗೆ ಸುರಿಯುವುದನ್ನ ಕಲಿತುಕೊಂಡಿದ್ದಾವೆ. ಉತ್ತರ है ವಾರಿಧರೋं ने ಮಿಟ್ ಮಿಟ್ ಕರ್ ಪಾನಿ ಬರ್ಸಾನಾ ಸೀಖಾ ಹೈ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಇನ್ನು ಪ್ರಶ್ನೆ 8 ನೋಡುವುದಾದರೆ ನದಿಯೋ ನೆ ಬಹನಾ ಕೈಸೆ ಸೀಖಾ ಹೈ? ನದಿಗಳು ಹೇಗೆ ಹರಿಯೋದನ್ನ ಕಲಿತುಕೊಂಡಿದ್ದಾವೆ. ಸಹಿ ಉತ್ತರ है ನದಿಯೋ ನೆ ತರು ಗಿರಿವರ್ ಸೆ ಗಿರ್ ಗಿರ್ ಕರ್ ಬಹನಾ ಸೀಖಾ ಹೈ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ.
मुख्य प्रश्न 2 देखेंगे। 2-3 वाक्यों में उत्तर लिखिए। 2-3 ವಾಕ್ಯದಲ್ಲಿ ಉತ್ತರವನ್ನು ಬರಿಬೇಕಾಗಿರುವಂಥದ್ದು. ಪಹಲಾ ಪ್ರಶ್ನೆ, ಮೊದಲನೇ ಪ್ರಶ್ನೆ ನೋಡುವುದಾದರೆ, ಶಿಶು ನೆ ದುನಿಯಾ ಮೇ ಆಕರ್ ಪಹಲೆ ಕ್ಯಾ ಕ್ಯಾ ಸೀಖಾ ಹೈ ಔರ್ ಕೈಸೆ ಸೀಖಾ ಹೈ. ಏನನ್ನ ಮಗು ಕಲಿತುಕೊಂಡಿದೆ ಈ ಜಗತ್ತಲ್ಲಿ ಬಂದು ಮತ್ತು ಹೇಗೆ ಕಲಿತುಕೊಂಡಿದೆ? इसका सही उत्तर है, शिशु ने दुनिया में आकर रो रो कर हंसना सीखा है, लघु होकर बढ़ना सीखा है और गिर गिर कर चलना सीखा है ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಮುಖ್ಯ ಪ್ರಶ್ನೆ 2 देखेंगे। पानी कैसे बरसता है, नदियाँ कैसे बहती हैं। ನೀರು ಹೇಗೆ ಸುರಿಯುತ್ತದೆ ಮತ್ತು ನದಿಗಳು ಹೇಗೆ ಹರಿಯುತ್ತವೆ? इसका सही उत्तर है पानी वारिधरों यानी बादलों से मिट मिट कर बरसता है और तरु गिरिवर से गिर गिर कर नदियां बहती हैं ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಇನ್ನು ಪ್ರಶ್ನೆ 3ನ್ನು ನೋಡುವುದಾದರೆ ಅನುರೂಪ ಶಬ್ದ ಲಿಖಿಯೇ. ಅನುರೂಪ ಶಬ್ದ ಅಂದರೆ ಇಲ್ಲಿ ಮೊದಲೆರಡು ಪದಗಳನ್ನು ನೋಡಿಕೊಂಡು, ಮೊದಲೆರಡು ಪದಗಳ ಸಂಬಂಧವನ್ನು ನೋಡಿಕೊಂಡು ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ಬರಿಬೇಕು. ಚಂಗ ಚಡನ, ಇಲ್ಲಿ ಕೀಟ ಏನು ಮಾಡ್ತಾ ಇದೆ, ಏರೋದನ್ನು ಕಲಿತದೆ, ಅದರ ಕೆಲಸವನ್ನು ಹೇಳಲಾಗಿದೆ. ವಾರಿದರ್ ಬಾದಲ್ ಬರಂಗಿಲ್ಲ, ಇಲ್ಲಿ ಏನು ಬರ್ತದೆ ಮಕ್ಕಳೇ, ವಾರಿದರ್ ಬರಸ್ನ ಎನ್ನುವಂಥದ್ದು. ಬರಸನ, ಬರಸ್ನ, ವಾರಿದರ್ ಬರಸ್ನ, ಇದು ಸರಿಯಾಗಿರುವಂಥ ಉತ್ತರ. ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿ. ಎರಡನೇ ಪ್ರಶ್ನೆ ನೋಡುವುದಾದರೆ ದುನಿಯಾ ಜಗತ್. ಸೊ ಇಲ್ಲಿ ಸಂಬಂಧವನ್ನು ನೋಡ್ಕೋಬೇಕು ಅಂದರೆ ಏನಾಗಿದೆ, ಸಮಾನಾರ್ಥಕ ಶಬ್ದವನ್ನು ಕೊಡಲಾಗಿದೆ. ಅದೇ ಥರ ಊರ್, ಊರ ಸಮಾನಾರ್ಥಕ ಶಬ್ದ ಏನಿದೆ, ಸೀನಾ. ನದಿ ಬಹನ, ನದಿ ಏನು ಮಾಡ್ತಾ ಇದೆ, ಹರಿಯೋದನ್ನು ಕಲಿತುಕೊಂಡಿದೆ. ಮುರಳಿ ಅವನೇನು ಮಾಡಿದ್ದಾನೆ, ಹಾಡೋದನ್ನು ಕಲಿತುಕೊಂಡಿದ್ದಾನೆ. ಭೂಕ್ ಪ್ಯಾಸ್ ಯಹ ಏಕ್ ಯುಗ್ಮ ಶಬ್ದ ಹೈ. ಭೂಕ್ ಮತ್ತು ಪ್ಯಾಸ್ ಎನ್ನುವಂಥದ್ದು ಶಬ್ದ ಯುಗ್ಮ ಅಥವಾ ಯುಗ್ಮ ಶಬ್ದ. ಮಿಟ್ ಮಿಟ್ಕರ್ ಇದು ಯಾವ ಶಬ್ದ ಆಗ್ತದೆ ಮಕ್ಕಳೇ, ದ್ವಿರುಕ್ತಿ. ಯಾಕಂದರೆ ಒಂದೇ ಶಬ್ದವು ಎರಡು ಸಲ ಏನಾಗಿದೆ, ದ್ವಿ ಅಂದರೆ ಎರಡು ಸಲ ಬಂದಿದೆ, ದ್ವಿರುಕ್ತಿ ಶಬ್ದ ಅಂತ ಬರಿತೀವಿ. ಜೋಡ್ಕರ್ ಲಿಖೆ, ಮುಖ್ಯ ಪ್ರಶ್ನೆ 4ನ್ನ ನೋಡುವುದಾದರೆ ಜೋಡ್ಕರ್ ಲಿಖೆ. ಜೋಡ್ಕರ್ ಲಿಖೆ ಅಂದರೆ ಹೊಂದಿಸಿ ಬರೆಯಿರಿ. ಏನು ಮಕ್ಕಳೇ, ಹೊಂದಿಸಿ ಬರೆಯಿರಿ. ಸೊ ಡೈರೆಕ್ಟಾಗಿ ಉತ್ತರವನ್ನು ಕೊಡಲಾಗಿದೆ. ಶಿಶು ಹಸ್ನ, ಗಿರಿವರ್ ನದಿ, ಚಂಗ್ ಚಡನ, ಗಾನ ಮುರಳಿ. ಅದೇ ಥರ ಪ್ರಶ್ನೆ 5ನ್ನ ನೋಡುವುದಾದರೆ ವಿಲೋಮ ಶಬ್ದ ಲಿಖಿ ಅಂತ ಕೊಡಲಾಗಿದೆ. ವಿಲೋಮ ಶಬ್ದ ಅಂದರೆ ವಿರುದ್ಧಾರ್ಥಕ ಪದಗಳು, ವಿರುದ್ಧ ಪದಗಳು ಅಂತ ಹೇಳ್ತೀವಿ. ರೋನಾ ಹಸ್ನಾ, ಚಡನ ಉತರ್ಣ.
ಮಿಟ್ನಾ, ಬನನಾ, ಗಿರ್ನಾ, ಉಠ್ನಾ. ಮುಖ್ಯ ಪ್ರಶ್ನೆ 6 ದೇಖೆಂಗೆ. ಮುಖ್ಯ ಪ್ರಶ್ನೆ 6 ನೋಡುವುದಾದರೆ ಅನ್ಯ ವಚನ ರೂಪ ಲಿಖಿ ಅಂತ ಕೊಡಲಾಗಿದೆ. ಸೊ ಇಲ್ಲಿ ಏನು ಬಂದಿದೆ? ಹೋದ ಪಾಠಲ್ಲಿ ನಾವು ಡಿಸ್ಕಷನ್ ಮಾಡಿದ್ದೀವಿ, ಈ ಕಾರಾಂತದಿಂದ ಕೊನೆಗೊಳ್ತಾ ಇದೆ. ಸೊ the ಜಮಾ ಇ, ಈ ಕಾರಾಂತದಿಂದ ಕೊನೆಗೊಳ್ತಾ ಇತ್ತು ಅಂದರೆ ಯಾ ಪ್ರತ್ಯಯವನ್ನು ಹಚ್ಚಿ ನಾವು ಅದನ್ನೇನು ಮಾಡಬಹುದು? ಬಹುವಚನ ರೂಪ ಮಾಡಬಹುದು. ಅಲ್ಲಿ ನೋಡ್ಬೋದು, ನದಿ ನದಿಯ, ಮುರಳಿ ಮುರಳಿಯ, ವಾಣಿ ವಾಣಿಯ, ಸ್ಮೃತಿ ಸ್ಮೃತಿಯ. ಸೊ ಇಲ್ಲಿ ಮುರಳಿ ಮುರಳಿ ಅನ್ನುವಂಥದ್ದು ಸ್ವಲ್ಪ ಇನ್ನೊಂದ್ಸಲ ನೀವು ಕನ್ಫರ್ಮನ್ನು ನಿಮ್ಮ ಟೀಚರ್ಸ್ಗೆ ಕೇಳಿಕೊಂಡು ಮಾಡ್ಕೊಳ್ಳಿ. ಪ್ರಶ್ನೆ 6 ಹೇ, ಪರ್ಯಾಯವಾಚಿ ಶಬ್ದ ಲಿಖಿಯೇ. ಪರ್ಯಾಯವಾಚಿ ಅಂದರೆ ಸಮಾನಾರ್ಥಕ ಶಬ್ದ, ಸಮಾನ ಅರ್ಥ ಕೊಡುವಂತಹ ಶಬ್ದಗಳಿಗೆ ಸಮಾನಾರ್ಥಕ, ಸಮಾನ ಅರ್ಥವನ್ನು ಕೊಡುವಂಥ ಶಬ್ದಗಳಿಗೆ ಪರ್ಯಾಯವಾಚಿ ಅಂತ ಕರಿತೀವಿ. ಶಿಶು ಬಾಲಕ್, ದುನಿಯಾ ಜಗತ್. ಏನ್ ಮಾಡ್ಕೊಳ್ಳಿ, ವಾರಿಧರ್ ಬಾದಲ್, ಚಂಗ ಪತಂಗ್. ಪ್ರಶ್ನೆ 8 देखेंगे, तार वाले, थाप वाले, ಅನ್ಯ ಸಂಗೀತ ಸಾಧನಕ್ಕೆ ಸೂಚಿ ಬನ್ನಿ. ಸಂಗೀತದ ಸಾಧನಗಳಿದಾವೆ. ತಾರ್ ವಾಲೆ ಅಂದರೆ ತಂತಿ ಯಾವ್ಯಾವುದಕ್ಕಿರುತ್ತೆ ಅದಕ್ಕೆ ತಾರ್ ವಾಲೆ ಅಂತೀವಿ. ಥಾಪ್ ವಾಲೆ ಅಂದರೆ ಅದರ ಮೇಲೆ ನಾವು ಬಡಿತೀವಲ್ಲ, ಅದು ಏನಾಗ್ತದೆ ಥಾಪ್ ವಾಲೆ. ಅದನ್ನು ಬಿಟ್ಟು ಇನ್ನು ಹೊರತುಪಡಿಸಿ ಬೇರೆ ಸಂಗೀತ ಸಾಧನಗಳು. ಇಲ್ಲಿ ತಾರ್ ವಾಲೆ, ಥಾಪ್ ವಾಲೆ ಹಾಗೂ ಅನ್ಯ ಸಂಗೀತ ಸಾಧನ ಅಂತ ಮೂರು ಥರ ಪಟ್ಟಿ ಮಾಡಿ. ತಾರ್ ವಾಲೆ ಸಿತಾರ, ವೀಣಾ, ಗಿಟಾರ್, ಸಾರಂಗಿ ಇವೆಲ್ಲವೂ ತಂತಿಯಿಂದ ಕೂಡಿರುವಂತಹ ವಾದ್ಯಗಳು. ಥಾಪ್ ವಾಲೆ ಅಂದರೆ ಅದರ ಮೇಲೆ ನಾವು ಬಾರಿಸಬಹುದು, ಕೈಯಿಂದ ಅದರ ಮೇಲೆ ಥಾಪ್ ಕೊಡಬಹುದು. ತಬಲಾ, ಡಫ್ಲಿ, ಢೋಲಕ್, ಘಟಂ. ಅನ್ಯ ಸಂಗೀತ ಸಾಧನಗಳು ಯಾವ್ಯಾವ ಇದಾವೆ ಅಂದರೆ ಮುರಳಿ, ಕೊಳಲು, ಬೀನ್, ಶಹನಾಯಿ, ಹಾರ್ಮೋನಿಯಂ, ಹೀಗೆ ಬರೀಬಹುದು. ಇನ್ನು ಪ್ರಶ್ನೆ 9 ನೋಡುವುದಾದರೆ ನಮೂನೆ ಕೆ ಅನುಸಾರ ಸಹಿ ವರ್ತನಿ ವಾಲೆ ಶಬ್ದ ಲಿಖಿಯೇ. ಶುದ್ಧವಾಗಿರುವಂತಹ ಸಹಿ ವರ್ತನಿಯಿಂದ ಕೂಡಿರುವಂತಹ ಶಬ್ದಗಳನ್ನು ಬರಿಬೇಕು. ಸೊ ಇಲ್ಲಿ ದುನಿಯಾ ದುನಿಯಾ ಅಂತ ಕೊಡಲಾಗಿದೆ. ಇಲ್ಲಿ ನೀವುಗಳು ನೋಡಬಹುದು ದೀರ್ಘ ಊ ಕೊಡಲಾಗಿದೆ. ಸೊ ಸರಿಯಾಗಿರುವಂಥದ್ದು ಯಾವುದು? ಹ್ರಸ್ವ ಊದದ್ದು. ಸೊ ಇಲ್ಲಿ ದುನಿಯಾ ಎನ್ನುವಂಥದ್ದು ಸರಿಯಾಗಿರುವಂಥದ್ದು ಬಾಕ್ಸಲ್ಲಿ ಬರಿಬೇಕು. ಶಿಶು ಶಿಶು ಅಂತ ಕೊಡಲಾಗಿದೆ. ಇಲ್ಲಿ ಷಟ್ಕೋನ್ ಶವನ್ನು ಬಳಸಲಾಗಿದೆ. ಸರಿಯಾಗಿರುವಂಥದ್ದು ಯಾವುದಿದೆ ಮಕ್ಕಳೇ? ಶಿಶು ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಮುರಳಿ ಮುರಳಿ, ಮುರಳಿ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಗೀರ್ ಗಿರ್ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಇನ್ನು ಮುಖ್ಯ ಪ್ರಶ್ನೆ 10 ನಾನು ಇಲ್ಲಿ ಕೊಟ್ಟಿಲ್ಲ, ನದಿಗಳ ಹೆಸರಿದ್ದಾವೆ, ಅದನ್ನು ತಾವುಗಳು ಮಾಡಿ ಅಂತ ಹೇಳ್ತಾ ಫಾರ್ ಎಕ್ಸಾಂಪಲ್ ಒಂದಿಷ್ಟು ಹೇಳ್ತೀನಿ ನಾನು. ಅಲಕ್ನಂದ, ಅಲಕ್ನಂದ. ಮತ್ತೆ ಯಾವ ನದಿಗಳ ಹೆಸರಿದ್ದಾವೆ ಅಲ್ಲಿ? ಅಲಕನಂದ. ಅದೇ ಥರನಾಗಿ ಯಮುನಾ, ಮತ್ತೆ ಅದೇ ಥರ ಮಂದಾಕಿನಿ. ಸೊ ಒಂದೊಂದು ಅಕ್ಷರನಲ್ಲಿ ಬಿಟ್ಟು ಕೊಡಲಾಗಿದೆ, ಆ ಥರ ನೀವು ಬರಿಬೇಕು. ಕಾವೇರಿ. ಮತ್ತೆ ಏನು ಕೊಡಲ ನಂದ. ಹೀಗೆ ಹಲವಾರು ಇನ್ನೂ ಎರಡು ನದಿಗಳ ಹೆಸರು ಉಳಿತವೆ, ತಾವುಗಳು ಅದನ್ನು ಬರೀರಂತ ಹೇಳ್ತಾ. ಸೊ ಮಕ್ಕಳು, ಇದಾಗಿತ್ತು 4ನೇ ಪದ್ಯಪಾಠ 8ನೇ ತರಗತಿಗೆ ಸಂಬಂಧಿಸಿದಂತೆ ಶಿಕ್ಷಾ. ಸೊ ಇದರಿಂದ ಹಲವಾರು ಪ್ರಶ್ನೆಗಳು ನಿಮ್ಮ ಪರೀಕ್ಷೆಗೂ ಕೂಡ ಬರ್ಬೋದು. ಸೊ ಇದನ್ನು ಚೆನ್ನಾಗಿ ಶುದ್ಧವಾಗಿರುವಂಥ ರೈಟಿಂಗಲ್ಲಿ ನಿಮ್ಮ ಫೇರ್ ಬುಕ್ಕಲ್ಲಿ ಬರೀರಿ ಹಾಗೂ ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಜೊತೆಗೆ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ನಾವು ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.